ವೀಕ್ಷಕರಿಗೆ ನಮಸ್ಕಾರ. ಒಬ್ಬ ಕೈಬರಹ ತಜ್ಞನಾಗಿ, ವಿಶ್ಲೇಷಕನಾಗಿ ನನಗೆ ಬರುವಂಥ ಒಂದು ಸಾಮಾನ್ಯ ಪ್ರಶ್ನೆ ಅಂತ ಏನು ಅಂತ ಹೇಳಿದರೆ, ನನ್ನ ಹ್ಯಾಂಡ್ ರೈಟಿಂಗಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಅಥವಾ ನನ್ನ ಹ್ಯಾಂಡ್ ರೈಟಿಂಗ್ ಚೇಂಜ್ ಮಾಡಿದರೆ ನನ್ನ ವ್ಯಕ್ತಿತ್ವದಲ್ಲಿ, ನನ್ನ ಪರ್ಸ್ನಾಲಿಟಿಯಲ್ಲಿ ಬದಲಾವಣೆ ಆಗುತ್ತಾ ಅಂಥೇಳಿ. ಹೌದು, ಆನ್ಸರು ನೀವು ಯಾವಾಗ ನಿಮ್ಮ ಹ್ಯಾಂಡ್ ರೈಟಿಂಗ್ ಬದಲಾಯಿಸ್ತೀರೋ ಆ ಪ್ರಕಾರ ನಿಮ್ಮ ಮನಸ್ಥಿತಿ ಕೂಡ ಬದಲಾಗುವ ಸಾಧ್ಯತೆಗಳು ತುಂಬ ಇದ್ದಾವೆ. ಆದರೆ ಅಷ್ಟು ಸುಲಭವಾಗಿ ಆಗೋದಿಲ್ಲ ಇದು. ನೀವು ತುಂಬ ಕಾಲ, ಅಂದರೆ ಒಂದು ಮೂರರಿಂದ ಆರು ತಿಂಗಳು ಅಥವಾ ಅದಕ್ಕಿಂತಲೂ ಹೆಚ್ಚು ಟೈಮು ನಿಮ್ಮ ಹ್ಯಾಂಡ್ ರೈಟಿಂಗನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ಆವಾಗಲೇ ನಿಧಾನವಾಗಿ ಬದಲಾವಣೆಗಳು ನಿಮಗೆ ಕಾಣಿಸೋದಕ್ಕೆ ಶುರುವಾಗುತ್ತೆ. ಆದರೆ ಒಬ್ಬ ವಿಶ್ಲೇಷಕನಾಗಿ, ಒಬ್ಬ ಮನಃಶಾಸ್ತ್ರಜ್ಞನಾಗಿ ನಾನು ಈ ವಿಧಾನವನ್ನು ಬಳಸೋದು ಆಲ್ಮೋಸ್ಟು ಝೀರೋ ಅಂತಲೇ ಹೇಳ್ಬೋದು, ಅಥವಾ ತುಂಬ ಕಡಿಮೆ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದರೆ, ನೋಡಿ, ಪ್ರತಿಯೊಬ್ಬ ಮನುಷ್ಯ ತನ್ನ ಸನ್ನಿವೇಶ, ತನ್ನ ಪರಿಸ್ಥಿತಿಗೆ ಅನುಗುಣವಾಗಿ ತನ್ನ ಜೀವನವನ್ನು ಒಂದು ಬ್ಯಾಲೆನ್ಸಲ್ಲಿ ಮೇಂಟೈನ್ ಮಾಡಿಕೊಂಡು ಹೋಗುವಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತಾನೆ. ಅಂಥದ್ರಲ್ಲಿ ನೀವು ಬರವಣಿಗೆಯಲ್ಲಿ ಮಾಡುವಂಥ ಬದಲಾವಣೆ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಈ ಬಗ್ಗೆ ಸ್ಟಡಿ ಮಾಡಿರ್ತೀವಿ ಮತ್ತು ನಾವು ತುಂಬ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡೋ ಸನ್ನಿವೇಶ ಬರುತ್ತಿಲ್ಲಿ. ಯಾಕೆಂದರೆ ನಿಮಗೆ ಕೆಲವೊಂದು ಅರ್ಥ ಆಗದೆ ಇರ್ಬೋದು, ನೀವು ಅದನ್ನು ನಮಗೆ ಹೇಳದೇ ಇದ್ದಾಗ ನನಗೂ ಅದನ್ನು ಸರಿಯಾದ ರೀತಿಯಲ್ಲಿ ಅಡ್ರೆಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ಕಾರಣಕ್ಕಾಗಿ ನಾವು ಈ ಒಂದು ವಿಧಾನವನ್ನು ಬಳಸೋದಕ್ಕೆ ಸಾಮಾನ್ಯವಾಗಿ ಇಷ್ಟಪಡೋದಿಲ್ಲ. ಇತರೆ ಹಲವಾರು ವಿಧಾನಗಳ ಮೂಲಕ ನಾವು ನಿಮ್ಮಲ್ಲಿ ವ್ಯಕ್ತಿತ್ವದ ಬದಲಾವಣೆಗಳನ್ನು ತರಬಹುದು. ಆದರೆ ನಾನು ಕಂಡಿರೋ ಪ್ರಕಾರ ಸಾಕಷ್ಟು ಜನ ನಾವೇನು ಕೈಬರಹ ವಿಶ್ಲೇಷಣೆ ಅಂತ ಹೇಳ್ತೀವಿ, ಇದನ್ನು ಕಲ್ತಿದ್ದೀವಿ ಅಂತ ಹೇಳ್ತಾರೆ. ಬಟ್ ಇವರಿಗೆ ಮನಃಶಾಸ್ತ್ರದ ಅಥವಾ ಸೈಕಾಲಜಿ ಬ್ಯಾಕ್ಗ್ರೌಂಡು ಇರೋದಿಲ್ಲ, ಹ್ಯಾಂಡ್ ರೈಟಿಂಗ್ ಬಗ್ಗೆನೂ ಸಂಪೂರ್ಣವಾದ ಜ್ಞಾನ ಇರೋದಿಲ್ಲ. ಇದು ಮಾಡೋದ್ರಿಂದ ಎಂಥ ಒಂದು ಪರಿಣಾಮ ಅಥವಾ ದುಷ್ಪರಿಣಾಮ ಆಗಬಹುದು ಅನ್ನೋದ್ರ ಬಗ್ಗೆ ಎಷ್ಟೋ ಜನಕ್ಕೆ ಮಾಹಿತಿ ಇರೋದಿಲ್ಲ. ಆದ್ದರಿಂದಾಗಿ ನೀವೇನಾದರೂ ಕೈಬರಹ ಬದಲಾಯಿಸಬೇಕು ಅಂತ ಇದ್ದರೆ ದಯವಿಟ್ಟು ನಿಮಗೆ ಯಾರು ಸಲಹೆ ಕೊಡ್ತಾರೆ ಇವರ ಬ್ಯಾಕ್ಗ್ರೌಂಡ್ ಚೆಕ್ ಸರಿಯಾದ ರೀತಿಯಲ್ಲಿ ಮಾಡಿ, ಅವರು ಏನು ಸಲಹೆ ಕೊಡ್ತಾರೆ ಅದರಿಂದ ಏನಾಗತ್ತೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಸ್ಪಷ್ಟತೆ ತಗೊಳ್ಳಿ. ಮತ್ತು ನೀವು ತುಂಬ ಕೇರ್ಫುಲ್ಲಾಗಿ ಬದಲಾವಣೆ ಮಾಡ್ತಿರ್ಬೇಕಾದ್ರೆ ನನ್ನ ಮೇಲೆ ಏನು ಪರಿಣಾಮ ಆಗ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಂದೇ ಒಂದು ಬದಲಾವಣೆಯ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಬರವಣಿಗೆ ಮುಖಾಂತರ ನಾವು ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅನ್ನೋದನ್ನು ತಿಳ್ಕೋಬಹುದು. ಒಂದು ಸಣ್ಣ ಕರೆಕ್ಷನ್ ಮಾಡೋದ್ರ ಮೂಲಕ ಈ ಕಾನ್ಫಿಡೆನ್ಸನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋ ಸಾಧ್ಯತೆ ಕೂಡ ಇದೆ. ಈ ರೀತಿ ನಾವು ಆರ್ಟಿಫಿಷಿಯಲ್ ಆಗಿ ಮಾಡಿದಾಗ, ಅಂದರೆ ಬರವಣಿಗೆಯಲ್ಲಿ ಚೇಂಜ್ ಮಾಡಿ ಮಾಡೋದ್ರಿಂದ ಆಗೋ ಪರಿಣಾಮಗಳು ಏನು ಅಂತ ಹೇಳಿದರೆ, ಇನ್ಫ್ಲೇಟೆಡ್ ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತೀವಿ. ಅಂದರೆ ನನ್ನ ಆತ್ಮವಿಶ್ವಾಸ ಏನಿದೆ ಇದು ಜಾಸ್ತಿ ಆಗುತ್ತೆ, but at the same time ಅದಕ್ಕೆ ಬೇಕಾದಂಥ ಪೂರಕವಾದ ಇತರ ಸವಲತ್ತುಗಳು ನನ್ನ ಹತ್ರ ಇರೋದಿಲ್ಲ. ನಿಮಗೊಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದರೆ, ಈಗ ಒಂದು ಆನೆಯನ್ನು ನಾನು ಎದುರಿಸ್ತೀನಿ ಅನ್ನೋಂಥ ಅಂತ್ಯ ಅಂತ ನಾನು ಇವತ್ತು ಕೇಳಿದರೆ ನನ್ನಲ್ಲಿ ಆ ವಿಶ್ವಾಸ ಇರೋದಿಲ್ಲ. ಯಾವಾಗ ನಾನು ಆತ್ಮವಿಶ್ವಾಸ ಜಾಸ್ತಿ ಮಾಡ್ಕೋತೀನಿ, ಓ ನಾನು ಮಾಡೋ ಚಾನ್ಸಸ್ ಇದೆ, ನನಗೆ ಬರುತ್ತೆ, ನಾನು ಮಾಡ್ತೀನಿ ಅಂತ ಹೇಳ್ಕೋಬೋದು. ಬಟ್ ಅದಕ್ಕೆ ತಕ್ಕನಾದ ಏನು ಟ್ರೈನಿಂಗ್ ಇದೆ ನನಗೆ ಅದು ಆಗಿರೋದಿಲ್ಲ. ಆವಾಗೇನಾಗುತ್ತೆ, ಭಂಡ ಧೈರ್ಯ ಅಂತ ನಾವು ಏನು ಹೇಳ್ತೀವಿ, ಇದು ನನ್ನಲ್ಲಿ ಉಂಟಾಗುತ್ತೆ, ಅಥವಾ ಇದನ್ನೇ ನಾವು ಸ ಇನ್ಫ್ಲೇಟೆಡ್ ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತೀವಿ. ಸೊ ಇದು ಜೀವನದ ಬೇರೆ ಬೇರೆ ವಿಚಾರಗಳಿಗೆ ಅನ್ವಯ ಆಗಬಹುದು ಮತ್ತು ಎಷ್ಟೋ ಕಡೆ ನಮಗೆ ಇದ್ರ ಬಗ್ಗೆ ಅರಿವು ಕೂಡ ಇರೋದಿಲ್ಲ. ಯಾವಾಗ ನಾವು ಅರಿವಿಲ್ಲದೆ ಕೆಲವೊಂದು ಕೆಲಸ ಮಾಡ್ತೀವಿ, ಅದರಿಂದ ಖಂಡಿತವಾಗಿ ನಮಗೆ ದುಷ್ಪರಿಣಾಮ ಆಗುತ್ತೆ ಹೊರತು ಒಳ್ಳೆಯ ಎಫೆಕ್ಟ್ ಅಥವಾ ನಮಗೆ ನಮ್ಮ ಕೆಲಸ ಸಾಧಿಸುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತವೆ. ಅದರಿಂದಾಗಿ ನಿಮ್ಮ ಬರವಣಿಗೆ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಸರಿಯಾದ ವಿಶೇಷಜ್ಞರ ಜೊತೆ ಮಾತಾಡಿ ಫಾಲೋಅಪ್ ತಗೊಂಡು ಮಾಡಿ, ಇಲ್ಲಾಂದರೆ ನಿಮ್ಮ ಬರವಣಿಗೆಯನ್ನು ಚೇಂಜ್ ಮಾಡಿ ಮಾಡಬೇಡಿ ಅಂತಲೇ ನಾವು ಹೇಳ್ತೀವಿ. ಬಟ್ ಮಕ್ಕಳ ವಿಚಾರಕ್ಕೆ ಬಂದಾಗ ನಾವು ಚೇಂಜಸ್ ಮಾಡ್ತೀವಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ ಅಲ್ಲೂ ಕೂಡ. ಯಾಕೆಂತ ಹೇಳಿದ್ರೆ ಮಕ್ಕಳು ಹೈಲಿ ಅಡಾಪ್ಟೇಬಲ್, ಅಂದರೆ ಅವರಿಗೆ ಹೊಂದಾಣಿಕೆ ಮಾಡುವಂಥ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಪ್ಲಸ್ ಇತರರು ಕೂಡ ಮಕ್ಕಳನ್ನು ಗಮನಿಸ್ಕೊಂಡು ಯಾವ ರೀತಿ ನಾವು ಸಪೋರ್ಟ್ ಕೊಡ್ಬೋದು ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಸೊ ಮಕ್ಕಳ ವಿಚಾರಕ್ಕೆ ಬಂದಾಗ ಸ್ವಲ್ಪ ರಿಸ್ಕ್ ಕಡಿಮೆ, ದೊಡ್ಡವ್ರ ವಿಚಾರ ಬಂದಾಗ ಖಂಡಿತ ರಿಸ್ಕ್ ಇರುತ್ತೆ. ಆದ್ದರಿಂದ ಸರಿಯಾದ ಮಾರ್ಗದರ್ಶನ ಇಲ್ಲದೆ, ಸರಿಯಾದ ಎಕ್ಸ್ಪರ್ಟ್ ಇಲ್ಲದೇ ಈ ಕೆಲಸಕ್ಕೆ ಕೈ ಹಾಕಬೇಡಿ ಅನ್ನೋದು ನನ್ನ ಸಲಹೆ.